1500 ಒಕ್ಕಲಿಗ ಹೆಣ್ಮಕ್ಳನ್ನ ಬಳಸ್ಕೊಂಡಿದ್ದಾರೆ ಅಂತ ನಾನೊಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ. ರಾಷ್ಟ್ರಕ್ಕೆ ನಂಬರ್ 1 ಕಾಮುಕ. ಇವತ್ತು ಅರಬ್ ರಾಷ್ಟ್ರದಲ್ಲಿ ಯಾವ್ದಾದ್ರು ಹೆಣ್ಣು ಮಕ್ಕಳಿಗೆ ಲೈಂಗಿಕ ಕಿರುಕುಳವನ್ನ ಕೊಟ್ರೆ ಅವನನ್ನ ಗಲ್ಲಿಗೇರಿಸುವಂತ ಕೆಲಸವನ್ನ ಮಾಡ್ತಾರೆ. ಆ ಒಂದು ಕಾನೂನು ನಮ್ಮ ರಾಜ್ಯಕ್ಕೂ ಬರಬೇಕು. ಇವತ್ತು ಒಕ್ಕಲಿಗ ಜನಾಂಗದವರು ನಮ್ಮ ಜನಾಂಗದವನು ಅಂತ ಹೇಳ್ಕೊಳ್ಳಿಕ್ಕೆ ಕಳಂಕ ತಂದು ಇಟ್ಟಿದ್ದಾನೆ. ಬಿಜೆಪಿ ನಾಯಕರು ಯಾರ ಮನೇಲೂ ಹೆಣ್ಮಕ್ಳಿಲ್ವಾ? ರೇವಣ್ಣ ಅವ್ರು ಹೇಳ್ತಾರೆ ಇದು 4 ವರ್ಷದ ಹಿಂದಿನ ಕತೆ. ಆದ್ರೆ 4 ವರ್ಷ ಆಗ್ಲಿ 10 ವರ್ಷ ಆಗ್ಲಿ ಇವ್ರು ಮಾಡಿರೋ ತಪ್ಪುಗಳು ತಪ್ಪೇ ಅಲ್ವಾ? ಏನಿವತ್ತು ಬಲಿಪಶು ಆಗಿದ್ದಾಳೆ, ಅವ್ರು ಮಾಡಿರ್ತಕ್ಕಂಥ ಆಸ್ತಿಯಲ್ಲಿ ಅವ್ರಿಗೆ ಪಾಲನ್ನ ಕೊಡಿ. ಈಗ ಆಲ್ರೆಡಿ 2800 ಹೆಣ್ಣು ಮಕ್ಕಳನ್ನ ಈ ಕೃತ್ಯಕ್ಕೆ ಬಳಸ್ಕೊಂಡಂತವನು ಇನ್ನೂ ಅವನಿಗೆ ಅಧಿಕಾರ ಕೊಟ್ಟು ಇನ್ನು ಎಷ್ಟು ಕುಟುಂಬಗಳನ್ನ ಹಾಳು ಮಾಡಬೇಕು, ಎಷ್ಟು ಹೆಣ್ಣು ಮಕ್ಕಳ ತಾಳಿಯನ್ನ ತೆಗಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವ್ರಿಗೆ ಅಧಿಕಾರವನ್ನ ಕೊಡ್ತಾ ಇದ್ರಿ. ಅವನ ಅಧಿಕಾರದಿಂದ ದಬ್ಬಾಳಿಕೆಯಿಂದ ಆ ಹೆಣ್ಮಕ್ಳನ್ನ ಬಳಸ್ಕೊಂಡಿದಾರಲ್ಲ ಇವನು ಇನ್ನೆಂತ ಕ್ರೂರಿ ನೀಚ, ಇವನಿಗೆ ಯಾವ ರೀತಿ ಗಲ್ಲು ಶಿಕ್ಷೆ ಆಗ್ಬೇಕು ಅನ್ನೋದನ್ನ ಪ್ರತಿ ಜನರ ಮಧ್ಯಕ್ಕೆ ಬಿಡಿ, ಅವನನ್ನ ಕೊಂದು ಸಾಯಿಸ್ಬೇಕು. ಆ ಲೆವೆಲ್ಗೆ ಕಲ್ಲೊಡೆದು ಹೆಣ್ಮಕ್ಳು ಸಾಯಿಸ್ತೇವೆ. ದೇವೇಗೌಡ್ರಂದ್ರೆ ನಮ್ಮ ರಾಜ್ಯದಲ್ಲಿ ನಂಬರ್ 1 ಸ್ಥಾನವನ್ನ ಇಡೀ ನಮ್ಮ ಒಕ್ಕಲಿಗ ಕುಟುಂಬ ಕೊಟ್ಟಿತ್ತು, ಕೊಡ್ತಿದೆ. ಆದ್ರೆ ಇವತ್ತು ಕಪ್ಪು ಮರ್ಸಿ ಬಳಿಯುವಂತ ಕೆಲಸವನ್ನ ಈ ನೀಚರು ಮಾಡ್ತಾ ಇದ್ದಾರೆ ಅಂದ್ರೆ ಇನ್ನೆಷ್ಟು ಹೆಣ್ಮಕ್ಳು ನೋವು ಪಡ್ತಿರ್ಬೋದು ಯೋಚನೆ ಮಾಡಿ. ಜನಾಂಗದವರು ಬೆನ್ತಟ್ಟಿ ಮೇಲ್ ಬಂದ್ರೆ ನಮ್ಮ ಜನಾಂಗಕ್ಕೆ ಹೆಸರು ಕೊಡ್ತಾನೆ ಅಂತ ಹೇಳಿ ಅವನಿಗೆ ಅಧಿಕಾರವನ್ನ ಕೊಟ್ರು. ಈ ರೀತಿ ಅವಮಾನ ಮಾಡಿ ಆ ತಾಳಿಗಳನ್ನ ಕಿತ್ತಾಕೋದಿಕ್ಕೆ ಬರ್ತಾನೆ ಅನ್ನೋದು ಯಾರಿಗೂ ಗೊತ್ತಿರ್ಲಿಲ್ಲ. ಇವತ್ತು ನಮ್ಮ ಒಕ್ಕಲಿಗ ಜನಾಂಗ ಪ್ರತಿ ಒಬ್ರು ಯೋಚನೆ ಮಾಡಿ, ಇಂಥ ನೀಚನಿಗೆ ಅಧಿಕಾರ ಬೇಕಾ? ಇಂಥ ನಾಲಾಯಕನಿಗೆ ಅಧಿಕಾರ ಬೇಕಾ? ಅಧಿಕಾರಕ್ಕೆ ಹೋಗೋದೇನಕ್ಕೆ? ಇವತ್ತು ಬಡವ ಆಗಿರ್ಲಿ, ಶ್ರೀಮಂತ ಆಗಿರ್ಲಿ, ಅವನಿಗೆ ಸಮಾಜದ ಅರಿವೇ ಇಲ್ಲ, ಜನರ ಕಷ್ಟ ಸುಖಗಳೇ ಗೊತ್ತಿಲ್ಲ ಅನ್ನೋಂಥವನಿಗೆ ಅಧಿಕಾರ ಕೊಟ್ರೆ ಏನಾಗುತ್ತೆ ಹೇಳಿ? ಬೇಲಿನೇ ಎದ್ದು ಹೊಲ ಮೇಯೋ ಹಾಗೆ ಇವತ್ತು ಹಾಳು ಮಾಡಿಟ್ಟಿದ್ದಾನೆ. ನಿಜ, ಪ್ರತಿಯೊಂದು ಹೆಣ್ಣು ಮಗಳು ಕೂಡ ಪಕ್ಷ ನೋಡಬೇಡಿ, ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು, BJP ಆಗಿರ್ಬೋದು, ಪ್ರತಿ ಪಕ್ಷದ ಹೆಣ್ಣು ಮಗಳು ಇದನ್ನ ಧ್ವನಿಯಾಗಿ ನಿಲ್ಲಿ. ನಮ್ಮ ರಾಷ್ಟ್ರಪತಿ ದ್ರೌಪದಿ ಮುರ್ಮುಜಿ ಆಗಿರ್ಬೋದು, ಅವರೆಲ್ಲರೂ ಕೂಡ ಕಠಿಣ ಶಿಕ್ಷೆಯನ್ನ ಕೊಡೋ ಅಂತ ಡಿಸಿಷನ್ನ ಕೊಡ್ಬೇಕಂತ ನನ್ನ ಕಳಕಳಿಯ ಮನವಿ. SITಗೆ ಕೊಟ್ಟಿದ್ದೀರಾ, ಅವರು ತನಿಖೆಯನ್ನ ಮಾಡ್ತಿದ್ದಾರೆ. ಅದೆಲ್ಲದಕ್ಕಿಂತ CBI ತನಿಖೆ ಮಾಡಿಸಿದ್ರೆ ತುಂಬ ಉತ್ತಮ ಅಂತ ನಮ್ಮ ಅನಿಸಿಕೆ. CBI ತನಿಖೆ ಆದರೆ ಅಟ್ಲೀಸ್ಟ್ ಪೂರ್ವಪರ ಪ್ರತಿಯೊಂದು ಇತಿಹಾಸವನ್ನು ಹೊರತೆಗಿತಾರೆ.
ಇಂಥ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥ ಈ ಕಾಮುಕನಿಗೆ ಬುದ್ಧಿ ಕಲಿಸ್ಬೇಕು ಅಂದರೆ CBI ತನಿಖೆಯನ್ನು ಮಾಡಿಸಿ ಅಂತ ನಮ್ಮ ಸಿದ್ದರಾಮಯ್ಯ ಜಿಯವರಲ್ಲಿ ಹಾಗೂ DK Shivakumar ಜಿಯವರಲ್ಲಿ ನಾನು ಮನವಿ ಮಾಡ್ತೇನೆ. ಅವನಿಗೆ ಗಲ್ಲುಗೇರಿಸುವಂಥ ಕೆಲಸವನ್ನು ಮಾಡಿ, ಆಗ ಮಾತ್ರ ನಮ್ಮ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗುತ್ತೆ. ಇಲ್ಲ ಅಂದರೆ ಇನ್ನು ಇಂಥ ಎಷ್ಟೋ ಕ್ರೂರಿಗಳು, ಕಾಮುಕರು ರಾಜ್ಯ ರಾಷ್ಟ್ರದಲ್ಲಿ ಉದ್ಭವ ಆಗ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.